ಎಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ.
ಅವಂಗ ರೈಮ್ಸ್ ಹೇಳು. ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಂಗೆ ಮಾಡಬಾರ್ದು. ರೈಮ್ಸ್ ಹೇಳು, ರೈಮ್ಸ್ ಹೇಳು ಸುಮ್ಮನೆ ಅಕ್ಕನ. ಹ್ಞೂ.
ಅತ್ತೆ.
ಹಾಂ.
ಅತ್ತೆ.
ಹ್ಞೂ, ದೂರದಿಂದ ಹೇಳವ, ಸೆರೆ ಕೆಡೆ ನನಗನ. ಹ್ಞೂ, ದೂರದಿಂದ ಹೇಳು. ಹ್ಞೂ, ಅಲ್ಲೇ ಕುತ್ಕೊಂಡು ಹೇಳು. ಅವ್ನು ನೋಡ್ಕೊಂತ ಹೇಳು. ಹ್ಞೂ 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 ಹ್ಞೂ. ಎಷ್ಟು ಹೇಳ್ತಾನಪ್ಪ ನಿಮ್ಮ ತಮ್ಮ? ಹ್ಞೂ. ಹ್ಞೂ. ಅಷ್ಟೇನಾ? ಕನ್ನಡ?
ಕನ್ನಡ ಬರುತ್ತೆ.
ಹಾಡು.
ಇನ್ನೇನು ಬರಲ್ಲ, ಹಿಂದಿ ಬರುತ್ತೆ.
ಕನ್ನಡ ಹಾಡು ನೋಡೋಣ.
ಅಮ್ಮ.
ಹಾಂ.
ಅಮ್ಮ.
ಹ್ಞೂ, ರೈಮ್ಸ್ ಹೇಳು, ಕನ್ನಡ ರೈಮ್ಸ್ ಹೇಳ್ಕೊಟ್ಟಿಲ್ವಾ? ಕನ್ನಡ ರೈಮ್ಸ್ ಓ ಅಮ್ಮ ಹೇಳ್ಕೊಟ್ರಾ? ಹ್ಞೂ, ಹೇಳು ನೋಡೋಣ, ಅವನ್ನ ಹೇಳು.
ಅಮ್ಮ ಆಮೆ.
ಹ್ಞೂ.
ಈ ಇರುವೆ ಈಜು ಬೂಟ ತುಳಸಿ ನಮ್ಮ ಏನಿದೆ ಐ ಅರಮಟ ಓಡುವೆ ಓಟ ಅವು ಔಷಧಿ ಅಮ್ಮಂಗಿ ಆಹ ಕಾ ಕದರಿ ಕಾ ಕತಕ ಕಾ ಕಡಿಯಾರ ಕಾ ಕತ ಯ ಚ ಶಮ ಚ ಚ ಚಕ್ಕರೆ ಶ ಜ ಜ ಜಡೆ ಪ ಚ ಚಕರೆ ಜ ಜಡೆ ಜ ಜಡೆ ಪಾ ಪಕ್ಷಿ ಪಾ ಪಲಪ್ಪ ಪಾ ಪಕ್ತ.
ಹ್ಞೂ. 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 ಹ್ಞೂ, ಮತ್ತೆ?
ಬಾ ಬರಣಿ ಪಾ ಪ ಮಾ ಮನೆ.
ಹ್ಞೂ.
ಯ ಯಕ್ಷಗಾನ.
ಹ್ಞೂ.
ಭಾರತ.
ಹ್ಞೂ.
ವಾ ವಲಂಗ ವಾ ವಜ್ರ.
ಹ್ಞೂ. ಹ್ಞೂ.
ಶ ಶನಿವಾರ ಶ ಶಕುನ ಶ ಶರ್ತ.
ಪಾಪ ಅದು ಹುಡುಗಿ ಒಚ್ಕೊಂಡೈತಿ. ಆ ಅದನ್ನ ಹುಟ್ಟು ಕಿತ್ಕೋಬೇಕು ಈಗ. ಅವ ಸಿಕ್ಕೊಂಡೈತೆ ಅದಕ್ಕೆ ಕೆಳಗೆ. ಹ್ಞೂ, ತಗ ತಗ. ಹ್ಞೂ ಹ್ಞೂ, ತಗ ಉಷ್ಟು ತಗ ತಗ. ಹ್ಞೂ, ತಗ. ಹ್ಞೂ, ಎದಕ್ಕೆ ಅಳದು? ಕೊಟ್ಟೈತಿಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ನಾವೇ ಹೆದರಿಲ್ಲ. ಸಿಗಿಲ್ಲ. ಹಾಲಿನ ಬಾಟ್ಲಿ ಬೀಸಾಕ್ತಾವ ನೋಡ. ಇಟ್ಟ ಅದಾನ ತೋ.
ಬೂಟು.
ಮನೆಗೆ ಐತಲ್ಲ, ಆಡಬೇಕು ಹಂಗೆ.
ಹಾಂ, ಅದನ್ನೇ ನಿಂತಿರ್ತಾರಲ್ಲಿ ಮನ್ಯಾಗ ಇದ್ದಿದ್ದು. ಹೌದಾ? ಹೊಚ್ಕೊಂತಾನ ತೆಗಿತಾನ. ಹೌದಾ?
ಇನ್ನು ಬಾಳ
ಎಳ್ದು ಬಿಡು. ಹಾಂ, ಏನು?
ಬಾಳ ಹ್ಯಾಪಿ ಆಗ್ತೈತಿ ಇಂದು.
ಹೆವಿ ಆಗತೈತೆ ಒಂದು. ಹಾಂ.
ನಮಗೆ ತಂದು.
ನಮಗೆ ತಂದಿಲ್ಲಪ್ಪ. ನಿಂದು?
ನಮ್ದು ಇಲ್ಲ.
ಹ್ಞೂ, ಯಕ್ಷಿದ?
ಹೋಗ್ಬೇಕು ಗೊತ್ತಿಲ್ಲ.
ಯಕ್ಷಿದ?
ಯಕ್ಷನು ಯಕ್ಷನು ಹ್ಯಾಪಿ ಆಗ್ತೈತೆ.
ನವ್ಯಂದ?
ನಮಗೂ ಇಲ್ಲ.
ಇಲ್ಲ, ಯಾಕೆ?
ಅವ್ರ ಜೊತೆ ಮಾತಾಡ್ತೀನಿ.
ಯಾರ ಜೊತೆ?
ನವೀನ್ ಸತ್ತ ನಮ್ಮ ಜೊತೆ.
ಹಾಂ.
ಯಕ್ಷಿ ಮಾತಾಡ್ಸಲ್ಲ.
ಯಾಕೆ?
ಅವನು ಸುಮ್ ಅವ್ರು
ಸುಮ್ಮ ಸುಮ್ಮನೆ ಆಳ್ತಾನ ಅಲ್ಲ?
ಹ್ಞೂ.
ಹಾಂ, ಬ್ಯಾಡ್ ಬಾಯ್. ನೀನು?
ನಾನು ಕೊಟ್ಟೆ.
ಹ್ಞೂ, ಹೋಮ್ವರ್ಕ್ ಮಾಡಿ.
ನೀವು ಹೊಸ ಬೈಕ್ ತಗೊಳ್ಳಿ.
ಹಾಂ.
ನೀವು ಹೊಸ ಬೈಕ್ ತಗೊಳ್ಳಿ.
ಯಾಕೆ?
ಬಾಯಲ್ಲಿ.
ಏನು?
ನಾನು ಹೊಸ ಬೈಕ್ ತಗೊಂಡವನೆ.
ಹ್ಞೂ, ಅವ್ನು ತೊಗೊಂಡ್ರೆ ನಾವು ತೊಗೋಬೇಕಾ?
ಹಾಂ.
ಬೇಡಪ್ಪ ಹಂಗೆಲ್ಲ. ಯಾರು ಹೊಸ ತೊಗೊಂತಾರೆ ನಾವು ತಗೋ.
ದೊಡ್ಡಪ್ಪ ದೊಡ್ಡಪ್ಪ.
ಹಾಂ, ದೊಡ್ಡಪ್ಪ ಊರಿಗೆ ಹೋಗ್ಯಾನ.
ಯಾಕೆ?
ಆಫೀಸ್ ಕೆಲಸದ ಮೇಲೆ.
ಯಾವತ್ತು ಬರ್ತಾನ?
ಇವತ್ತು ರಾತ್ರಿ ಬರ್ತಾನೆ. ನಿಂಗೆ ಹೇಳಿಲ್ಲನ?
ಹಾಂ.
ನಿಂಗೆ ಹೇಳೋಗಿಲ್ಲನ ದೊಡ್ಡಪ್ಪ?
ಇಲ್ಲ.
ಅಯ್ಯೋ,
ಕರ್ಕೊಂಡು ಹೋಗಿಲ್ಲ.
ಕರ್ಕೊಂಡು ಹೋಗಿಲ್ಲಲ್ಲ?
ಪುಟ್ಟಿ ಎಕ್ಕಡೆ ಹೋಗಿರೋ?
ಹಾಂ.
ಪುಟ್ಟಿ.
ಹಾಂ.
ಎಕ್ಕಡೆ ಹೋಗಿ?
ಎಲ್ಲಿಗೆ?
ಮ್ಯಾಲಿಂದ.
ಹಾಂ ಹಾಂ.
ಯಾಕೆ ಕಲ್ಲಿತ್ತೀರಿ ನೀವು?
ಹ್ಞೂ.
ಯಾಕೆ ಕಲ್ಲಿತ್ತೀರಿ ನೀವು?
ಅದು ಯೂಸ್ ಮಾಡಲ್ಲ, ಅದಕ್ಕೆ ಅಲ್ಲಿಟ್ಟಿವಿ ನೋಡಿ. ಮತ್ತೆ ಹೊಚ್ಕೊಳಕತ್ತ ನೋಡಿ ಇಲ್ಲ. ಹೌದಾ?
ನೀವು ಯಾರು?
ಹೊಚ್ಕೊಂತಾನ ತೆಗಿತಾನ.
ನಿಮ್ಮೂನಿ ಯಾರು?
ಹಾಂ.
ನಿಮ್ಮ ಯಾರು?
ನಮ್ಮೂರ ಕದಂಪುರ್, ಗದಗ.
ಹಾಂ. ಹಾಂ.
ಹ್ಞೂ, ನಿಮ್ಮೂರು?
ನಾವು ನಮ್ಮದು ಅಜ್ಜಿ ಊರು.
ಯಾವ್ದು?
ಕರಾಪುರ.
ಕದಂಪುರ ನಿಮ್ಮೂರು? ಹ್ಞೂ ಹ್ಞೂ. ನಾವೇ ಕಸ್ಕೊಂಡ ನಿಂದು ಹೊಚ್ಕೊಂಡಿದ್ದು? ಹಾಂ, ನೀವು ಹೊಚ್ಕೊಂಡಿದ್ದು ಕಸ್ಕೊಂಡ ತಮ್ಮ ಮಾಡನಿರ ಅವಂಗೆ. ಹಾಂ, ಇರು, ಮಾಡನಿರ ಅವಂಗೆ. ಫ್ರೆಂಡ್ಸ್ ನೋಡ್ರಿ, ಈಗ ಎತ್ತರ ಹುಂಗ ಎಗ್ ರೈಸ್ ಇನ್ನೂ ಉಳ್ದೈತಿ, ಅದಕ್ಕೆ ಹಾಕಿ ಕೊಡ್ತೀನಿ. ತಿಂತೀಯೇನೋ ಅಂದೆ, ತಿಂತೀನಿ ಅಂದೆ, ತಿಂತೀನಿ ಅಂದ, ಅದಕ್ಕೆ ಹಾಕಿ ಕೊಟ್ಟೀನಿ. ತಿನ್ನಾಕತ್ತಾನ ನೋಡ್ರಿ, ತಾನ ತಿನ್ನಾಕತ್ತಾನ. ಚೆನ್ನಾಗೈತಾ? ಹ್ಞೂ. ಬಿರಿಯಾನಿ ರೈಸ್. ಯಾವ ರೈಸ್ ಅದು?
ರೈಸು.
ಹಾಂ, ಯಾವ ರೈಸ್?
ರೈಸು. ಬಿರಿಯಾನಿ ರೈಸು.
ಹ್ಞೂ, ಮಸ್ತ್ ಐತಲ್ಲ? ಹ್ಞೂ, ನೀರು ಕೊಡ್ಲಾ? ನೀರು ಬೇಡ, ತಿಂದಾದ್ಮೇಲೆ ನೀರು ಕುಡಿ. ಹ್ಞೂ, ಓಕೆನಾ? ಹ್ಞೂ. ಯಾರು ಇಷ್ಟ ನಿನಗೆ?
ಮಮ್ಮಿ ಪಪ್ಪ.
ಹಾಂ,
ನೀನು.
ದೊಡ್ಡಪ್ಪ ನೀನು.
ಚಂದಾಗಿ ಹೇಳಪ್ಪ.
ನೀನು.
ಹಾಂ.
ಮಮ್ಮಿನು.
ಹ್ಞೂ.
ಎಲ್ಲಾರು ಇಷ್ಟ.
ಎಲ್ಲಾರನ್ನೂ ಇಷ್ಟ. ಹ್ಞೂ, ಗುಡ್ ಬಾಯ್.
ಚಮಚ ಕೊಡು.
ಹಾಂ, ಸೌತೆಕಾಯಿ.
ಚಮಚ ಚಮಚ.
ಹ್ಞೂ, ಚಮಚ ಕೊಡಿ. ಏನು ಬೇಕು? ಕೈಲೇ ತಿನ್ನು. ಕೈಲಿ ತಿಂದ್ರೆ ಹೊಟ್ಟಿಗೆ ರುಚಿ. ಕೈಲಿ ತಿನ್ಬೇಕಪ್ಪ. ಚಮಚ ಸ್ಕೂಲ್ನಾಗ ಯೂಸ್ ಮಾಡಿದ್ರೆ ನಡಿತೈತಿ, ಮನೇಲಿ ಕೈಲೇ ತಿನ್ನಬೇಕು, ಓಕೆನಾ? ಟೇಸ್ಟ್ ಗೊತ್ತಾಗುತ್ತಾ. ಕೈಯಲ್ಲಿ ತಿಂದ್ರೆ ರುಚಿ ಬರ್ತೈತಿ, ಶಕ್ತಿ ಬರ್ತೈತಿ ಕೈಗೆ. ಏನು? ಹ್ಞೂ, ತಿನ್ನು. ಚೆಲ್ಲಬಾರ್ದು ಕೆಳಗಡೆ. ಒಂದು ಅಗಳನ್ನ ಚೆಲ್ತು ಅಂದ್ರೆ ಒಳ್ಳೆ ಬೆಳ್ಯಾಕಸ್ತೀನಿ ನಾನು. ನೀಟಾಗಿ ತಿನ್ನಬೇಕು, ತಿನ್ನು.
ಕುಂಡು ತಕ್ಕ ಕುಂಡು ತಕ್ಕ ಕುಂಡು ತಕ್ಕ.
ಹೌದಾ?
ಏನಕ್ಕೆ ಇದು ಮಾಡಿತ್ತು ಏನು?
ಮತ್ತೆ.
ನೋಡ್ರಿ ಫ್ರೆಂಡ್ಸು, ನಮ್ಮಮ್ಮ ಸ್ಕೂಲಿಂದ ಬಂದೆ.
ಏ ಮಮ್ಮಿ, ಪಾತ್ರೆ ಕೊಡಿ.
ಹಾಂ, ಎದ್ರಾಗ?
ಪಾತ್ರೆ ಬೇಕು.
ಬಿಸಿ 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 ಅಂತೀನಿ ನೋಡಿ.
ಪಾತ್ರೆ ಲೋಟ ಲೋಟ.
ಏನೋ ಮಜ್ಜಿಗೆ ಮಾಡಿಕೊಟ್ಟವ್ರೆ.
ಲೋಟದಾಗ.
ಅಮ್ಮ.
ಎತ್ತಿ ಇದನ್ನ ಹೊರಗೆ ಇಟ್ಟು ಹೋಗಪ್ಪ, ಅಲ್ಲಿ ಟೇಬಲ್ ಬುಡಕ್ಕೆ ಇಟ್ಟು ಹೋಗು.
ಇದು ಏನಂತ ನೀವು?
ಅದು ಎಕ್ಸರ್ಸೈಸ್ ಮಾಡೋದು.
ಬಿಸಿಲು ಬಿಸಿಲು ನೋಡ್ರಿ.
ಹಂಗೆ ಇಟ್ಬಿಡು. ಹಂಗೆ ಅದನ್ನ ಎತ್ತು, ಕಾಲ ಬಿದ್ದೈತಲ್ಲ, ಅಲ್ಲಿ ಹಾಕು.
ఏంటిದು?
ನಿಮ್ಮ ತಮ್ಮ ಮಾಡೇ ನೋಡೋದು ತಗೋ. ನೆಗಡಿ ಆಗುತ್ತಲ್ಲ ಯಪ್ಪ, ಇದನ್ನ ಕುಡ್ದೆ ಅಂದ್ರೆ. ಕುಡಿತೀಯಾ? ಹ್ಞೂ, ಕುಡಿ. ನೀ ಕುಡ್ತೀಯಾ?
ಹೆಂಗಾಗೈತೆ?
ಹಾಂ.
ಹೆಂಗಾಗೈತೆ?
ಚೆನ್ನಾಗೈತೆ.
ನೀ ಕುಡ್ತೀಯಾ?
ಸೂಪರ್.
ಹಾಂ.
ಚೇಸ್.
ಹಾಡು ಹಾಡಕತ್ತಾನ ನೋಡಲ್ಲ, ಯಕ್ಷ ಹಾಡು ಹಾಡ್ತಾನ.
ಬನ್ನಿ ಫ್ರೆಂಡ್ಸು, ನೀವು ಎಲ್ಲರೂ ಮಜ್ಜಿಗೆ ಕೊಡೋಣ. ಹೇಳಕ್ಕ.
ಹ್ಞೂ. ಏಯ್ ಏಯ್ ಏಯ್.
ಎಕ್ಸಿ.
ಇನ್ನು ತಪ್ಪ ಐತೆ.
ಚಪ್ಪ ಐತೆ. ಹೆಂಗೆ ಐತೆ?
ಇತ್ತೆ ಇತ್ತೆ.
ಇಷ್ಟೇ.
ಇತ್ತೆ.
ಇಷ್ಟೇ.
ಇತ್ತೆ.
ಹಾಂ, ಇಟ್ಟೆ.
ಇತ್ತೆ.
ಇಷ್ಟೇ.
ಇತ್ತೆ.
ಇಟ್ಟೆ ಅಲ್ಲಪ್ಪ, ಇಷ್ಟೇ.
ಈ ಸ್ಟೇ.
ಈ. ತೆ.
ಹಾಂ.
ಸ್ಟೇ.
ತೆ.
ಸ್ಟೇ.
ನಮ್ಮಿ ಕದ
ಶೆ.
ಹಾಂ.
ತೆಗಿತೀನಿ, ನಮ್ಮಿ ಈ ಕದ ತೆಗಿತೀನಿ. ಹೆಂಗೆ ಮಾಡ್ತಾನ?
ನಾನು ತೆಗಿತಿದ್ದೆ.
ನೀ ತೆಗಿತಿದ್ದೆ ಎದಕ್ಕೆ? ಹೌದಾ? ಕದ ತೆಗೆದ್ಬಿಟ್ಲ ಏನ? ಯಾಕೆ?
ದೊಡ್ಡ ತೂತಾನೆ ತೂಗ್ತಾನೆ.
ಏನು? ಹಾಂ.
ತೂತಕ್ಕನಿಕ.
ಹ್ಞೂ, ದೊಡ್ಡಮ್ಮನ ದೂಕ್ತಾನೋದಿಲ್ಲ.
ಒಟ್ಟಿಗೆ ತೂತಾನೆ.
ಹ್ಞೂ, ಹೊಟ್ಟಿಗೆ ದೂಡ್ತಾನೆ. ಅದನ್ನ ಯಾಕೆ ಕಿತ್ತೊಗ್ಯಾಕತ್ತೀವಿ? ಹಾಂ.
B R D U. ಅಚ್ಚ.
Baby finger, baby finger ಅದು.
Baby finger, baby finger, where are you? C 1 M, C 1 M, R D D U.
Ring roses pocket. ಏನದು? ಏನೋ ಐತಲ್ಲ ರೈಮ್ಸು. ಅಶ ಬುಷ.
ವಾದರ ನಂಗ ಮೂಲದ ನಂಗ ಅಶ ಪುಷ ನಾನೆಲ್ಲ ತಪ್ಪ.
ಹಾಂ. ಡಬ್ಬ.
ಸುರ ಕತ್ತಾತೀರಾ?
ಹ್ಞೂ, ಆಟಾಡ್ತೀವಿ.
ಎಲ್ಲಾರ ಮುಂದೆ ಐತಾ?
ಐತೆ.
ಎಲ್ಲೈತೆ? ಮನೆಗೈತಾ? ಅಲ್ಲೈತಾ?
ಅದೊಂದು ಪ್ಲೇ ಏರಿಯಾನ ಮಾಡ್ಯಾರ.
ಹಾ, ಅತ್ತತ್ತಿ ಬಿಡೋಗ್ತಾ ಅತ್ತತ್ಯ.
ಆಟಾಡ್ತೀನಿ.
ಬಿಡೋಗ್ತ್ಯಾ ಬಿಡೋಗ್ತ್ಯಾ?
ಹ್ಞೂ, ಬಿದ್ದೋಗ್ತೀನಿ.
ಮಣ್ಣು ಐತಾ?
ಮಣ್ಣು ಐತೆ. ಯಾಕೆ, ತಿಂತೀಯಾ?
ಏ.
ತಿನ್ನು ಒಂದು ಸ್ವಲ್ಪ, ಒಂದು ಕಾಲು ಕೆಜಿ ತಂದು ಕೊಡ್ತೀನಿ.
ಏ, ಬೇಡಪ್ಪ.
ಏಕಪ್ಪ?
ಏ.
ಏ, ತಿನ್ನು, ಪರವಾಗಿಲ್ಲ.
ಏ.
ಏ, ತಿನ್ನು. ಜರಗುಳ ಆಯ್ತು, ಜರಗ ಆ ಕಡೆ.
ಜಗುನ ನೋಡು.
ನನಗೆ ಜಾಗ ಎಲ್ಲೈತಿ ಮಕ್ಕೊಳಕಿಲ್ಲಿ?
ಬಾ.
ಅಲ್ಲೇ ಜಾಗ ಎಷ್ಟು ಬಿಟ್ಟಾರವ ನಾ ಇಲ್ಲಿ ಜಾಗ ಎಷ್ಟೈತಿ?
ಬಾ, ಐತೆ ಬಾ.
ಇನ್ನೊಂಚೂರು ಹೋಗು, ಇನ್ನೊಂಚೂರು ಚೂರು.
ಎಲ್ಲ ಜಾಗನೂ ಇಲ್ಲ. ಆಯ್ತು, ಮಕ್ಕೋ.
ಇಲ್ಲ, ಎತ್ತು. ನಾನು ಹಿಂಗ್ ಮಕ್ಕೋಬೇಕು.
ಮಕ್ಕಳ.
ನಂಗೆ ಜಾಗ ಇಲ್ಲ ಅಲ್ಲಿ.
ಮಕ್ಕೋ.
ನಂಗೆ ಜಾಗ ಎಲ್ಲೈತಿ ನೋಡಲ್ಲಿ.
ಮಕ್ಕ ಅಚ್ಚ ಕೊಟ್ಟ ಐತೆ.
ಅಷ್ಟಾಕೊಂಡ ಎಲ್ಲೈತಿ ನೋಡು.
ನೋಡು ಅಚ್ಚ, ಮೂಡ ಮೂಡ ಐತ್ ನೋಡ್.
ಅತ್ತ ಸರ್ರಿ, ನೀ ಅತ್ತ ಸರಿ ಅತ್ತರ್ವ.
ನೋಡು, ಎಷ್ಟು ಜಾಗ ಐತಿ.
ಅಕ್ಕನ ಸರಿ ಸತ್ತತ್ತ.
ಜರಗ್ಲು, ಜರಗ್ಲು.
ಆಕಿ ನವ್ಯ ಕಿವ್ಯಾಗ ಗಾಯನ ಓದಾಕತ್ತ, ಅವಂಗ ಗಾಯನ ಹೇಳಕತ್ತಾಳ. ಅಯ್ಯ ಅಯ್ಯ ಅಂತ. ಯವ್ವ ದೇವ್ರ.
ಜಾಗ ಇಲ್ಲ, ಜರಗ್ಲ.
ನೀ ತಗೊಡ, ನೀ ತಗೊಡ.
ನಾನು ಜರಗ್ಲಿ, ಜರಗ್ಲು.
ಜಗುರು, ನೀ ಜಗುರು.
ಐತೆ ಐತೆ, ಮಕ್ಕ.
ಇಲ್ಲಿಲ್ಲ.
ಮಕ್ಕ.
ನೀ ಜರಗ, ಜರುಗು.
ನೀ ತಗೊಡು.
ನಂಗೆ ಜಾಗ ಇಲ್ಲ ಅಲ್ಲಿ. ಆಯ್ತು, ಜರ್ಗ್ಬೇಕಾ?
ಜಗುರು.
ಜರುಗಿ ನೋಡು.
ನಂಗೂ.
ಜರಗೆತ್ತು.
ಮಕ್ಕಳ.
ಯಾಕೋ?
ಮಕ್ಕ.
ಯಾಕ?
ಏನವ ನಾವಕ್ಕ
ಏ, ನಂಗೆ ಕೊಡಕತ್ತಿದ್ದೆ.
ನಾ ಎತ್ತರ ಎತ್ತರವ ನವ್ಯ ಅಕ್ಕಗ ಅತ್ತ ಸರಿ ಅಂತ ಹೇಳು.
ಎತ್ತು. ಜರಗಲ್ಲ ಆಕಿಗೆ.
ಸತ್ತಿಲ್ಲ.
ನೀ ಹೇಳ ಹೇಳ ಜರ.
ಸತ್ತಿಲ್ಲ.
ನಾನು ಮಾತಾಡ್ಸಲ್ಲ ಅಷ್ಟೇ, ನಿನಗೇನೋ ಕೊಟ್ಟು ಕೊಡೋದೇ ಇಲ್ಲ.
ಜರಗಣ್ಣ ಅಕ್ಕಗ ನಾವ್ಯಾಕ ಜರಗಣ್ಣ.
ಮಕ್ಕ.
ಜಾಗ ಕೇಳ, ಜಾಗ ಇಲ್ಲ ಐತಿ, ಹೆಂಗ್ ಮಕ್ಕಳಿ?
ಮಕ್ಕಳಿಗೆ ಏನಾಗಲ್ಲ.
ಏನಾಗಲ್ಲ ಮಕ್ಕ. ಇವನ್ ನೋಡಿನ ನಿಜ ಬಂತನ ಇವಂಗ.
ಮಕ್ಕ.
ಹಾಲು ಕುಡ್ದ ಅದನ್ನ ಬಿಸಾಕಿದ ಅಲ್ಲಿ, ಮುಗೀತದ್ರ ಕೆಲಸ. ಏ ಸುಮ್ಮನೆ ಇರ್ರಿ, ಯಕ್ಷಿತ್ ಮಕ್ಕೊಳಕತ್ತಾನ. ಅವ್ನ್ ಜ್ವರ ಬಂದವನೇನು? ಎಷ್ಟು ಸಕ್ಕೈತಿ ನಾನು,
ಮಕ್ಕ ಬಿಟ್ಟಿದ್ದೆ.
ಎಷ್ಟು ಬಿಸಿ ಐತಿ ಮೈ. ಹಾಂ ಲೇಯ್ ನಮ್ಮಿ,
ಅವ್ರಿಗೆ.
ನಾನು ನಿನ್ ಕಡೆ ಒಳ್ಳೇದೇ ಇಲ್ಲ ನಡಿ.
ಏಯ್ ನಮ್ಮಿ, ಅವಂಗೆ ಜ್ವರ ಬಂದವ ಮತ್ತೆ ನಿಂಗೂ ಬರ್ತಾವ ನೋಡು, ಹುಷಾರು.
ಹಾಂ, ಒಂಚೂರು ಆ ಕಡೆ ಜರುಗಿಸಿ ಅವನು. ಹ್ಞೂ,
ನೀವು ಮೂರು ಮಂದಿ ಸಪ್ರೇಟ್ ಮಕ್ಕೋರಿ.
ಇದ ಏನೈತೆ?
ಹೋಗಲ್ಲ ಅಂತೀನಿ.
ಕಟಿಂಗ್ ಹೆಂಗ್ ಮಾಡಿಸ್ಕೊ?
ಇನ್ನು ಸ್ನಾನ ಮಾಡಿಲ್ಲ, ಕಟಿಂಗ್ ಮಾಡ್ತೀನಿ ನೋಡೋಣ ನಾನು ಹಣೆ ಬರ.
ಸ್ನಾನ ಮಾಡಿಲ್ಲ ಹಂಗೆ ಓಡಾಡಕತ್ತೀಯನ ಏನು?
ಇಲ್ಲ. ಏನ್ ಮಾಡೋಣ, ಅವ್ನ್ ಕರ್ಕೊಂಬಂದ.
ಕೈ ಕಾಲು ಮುಖ ತೊಳೆದೇನಿಲ್ಲ.
ಅದು ತೊಡ್ದೀನಿ.
ಹ್ಞೂ
ಪಪ್ಪ.
ಈತ ಹಿಡ್ಕೊಂಡು ನಿಂತ ಅಲ್ಲಿ ಅದನ್ನು.
ಯಾರ್ದು ಅದು?
ಯಾರ್ದ ಹುಡ್ರದ ಆಟ ಆಡೋದು ಬಂದು ಬಿದ್ದೈತಲ್ಲ ಮ್ಯಾಲೆ. ಗಾಳಿ ಬಿಟ್ಟಾಗ ಹಾರಿಸ್ಬೇಕು ಈಗ ಅನ್ನಮ್ಮಿ.
ಗಾಳಿ ಬಿಟ್ಟೈತಿ.
ಹಾಂ,
ತಗೋ ತಿನ್ನು ನಮ್ಮಿ ಕಲಂಗಿರನ್ನು.
ಅವಳು ಕೇಳಿದ್ಲು, ಅಂಕಲ್ಗೆ ಫೋನ್ ಮಾಡಿ ಹೇಳು, ಕಲ್ಲಂಗಡಿ ಏನು ಐಸ್ ಕ್ರೀಮ್ ಏನಾರು ತಂದು ಕೊಡೋಣ, ರೊಕ್ಕ ಕೊಡೋಣ ಅಂತ ಅಂದ್ಲು. ಅವರು ದವಾಖಾನಿಗೆ ಹೋಗ್ಯಾರ, ಬ್ಯಾಡ ಈಗ ಬ್ಯಾಡ ಅಂದೆ.
ಏ ಅದು ಬಿಲ್ಲು.
ಮಜ್ಜಿಗೆ ಮಾಡಿಕೊಟ್ಟೆ ಬಂದ್ಬಿಟ್ಲೆ.
ಏ ಈಗ ಶುರು ಆಯ್ತು ಬೇಸ್ಕಾಲ.
ಹಾಂ,
ನಮ್ಮಿ
ಏಯ್ ಬರ್ರಿ ಒಳಗೆ ಬರ್ರಿ.
ಅವ್ನು ಭಾಳ ಕಿಡಿಗೇಡಿದಾನೆ ಅಕ್ಕ.
ಹೌದು ಯವ್ವ, ಏನು ಅಳ್ತಾನೆ ಮದೇವಿ, ಸುಮ್ಮನೆ ಆಗಲಿಲ್ಲ.
ಹೋಗ್ತೈತೆ.
ಎತ್ತರ ಗುಡ್ ಬಾಯ್ ಅದನವ. ಊಟ ಮಾಡ್ತು, ಮಜ್ಜಿಗೆ ಕುಡಿತು.
ಮಾತು ಕೇಳ್ತೈತಿ.
ಬಾ ಅಪ್ಪಾಜಿ ಒಳಗೆ ಬಾ, ಬಾ ಬಾ ಒಳಗೆ ಬಾ.
ಏಯ್ ಏಯ್ ಬಾಯ್ ಬಾಯ್ ಬಾಯ್.
ಕದಾಕನ ಸಂಜೆ ಮುಂದೆ ಹಾರಿಸುವಂತ್ರಿ.
ಅವನೆಲ್ಲ ಎಲ್ಲರ ಮಾತು ಕೇಳ್ತಾನೆ ಅಕ್ಕ.
ಹಾಂ ಹೌದು, ನಾ ಹೇಳಿದ ಮಾತಂಕರ ಒಂದು ಬಿಡಂಗಿಲ್ಲ.
ಗುಡ್ ಬಾಯ್ ಅವನು. ಯಾವಾಗ ತಗೊಂಡೆ ಅದನ್ನ?
ನಂದಲ್ಲ ಅಪ್ಪ, ಬೇರೆ ಗಾಡಿ.
ಓ ನಿಮ್ದಲ್ಲನ ಅದು ಗಾಡಿ?
ಇಲ್ಲ, ನಂದಿಲ್ಲ ಎಂತ.
ನಾನು ನಿಮ್ದಲ್ಲ ಅದು ಗಾಡಿ ಬಂದಿಲ್ಲ ಬಾ. ನಾನು ಆರ್ಡ್ರ್ ಕೊಡಕ್ಕೆ ಬಂದಿರ್ತಾರಲ್ಲ ಪಕ್ಕದ ಮನೆಯವ್ರಿಗೆ, ಅವ್ರಿಗೆ ಅನ್ಕೊಂಡೆ.
ಇಲ್ಲ, ನಂದೇ ಗಾಡಿ. ಅವ್ನು ಕೇಳ ಫಸ್ಟ್ ನಂದು ತಾನೇ ತಾನೇ ಆಫ್ ಆಗೋಯ್ತು ಇವತ್ತು.
ಹ್ಞೂ ಏ ನಾವೇ ಹೋಗ್ಬೇಕದ. ಎಲ್ಲರೂ ಬಿಟ್ಟು ಹೋಗ್ಬಿಟ್ರ ನಾವೇ ನೀನು ಎದ ಎದ. ಓ ಹಣ್ಣು ತೊಗೊಂಬಂದಿದ್ರು ನೋಡ್ರಿ, ತಿನ್ನಾಕತ್ತೀವಿ ಹೆಚ್ಕೊಂಡು.
ಹಾ, ಮಾಡಿ.
ನಾನು ಈ ವರ್ಷದ ಫಸ್ಟ್ ಹಣ್ಣು ತಿಂತಾ ಇರೋದು ಇವತ್ತು.
ಹ್ಞೂ
2026 first time bathroom ಇಲ್ಲ.
ನಾವೇ ತೋ. ಹ್ಞೂ.
26.
ಹ್ಞೂ ಹ್ಞೂ ತಿನ್ನು. ಚಲೋ ಐತೆ ಹಣ್ಣು, ಸಿಹಿ ಐತೆ ನೋಡಿ.
ಈಗ ಸ್ಟಾರ್ಟಿಂಗ್ ಎಲ್ಲ ಇನ್ನೂ ಬರುತ್ತೆ ಮುಂದೆ.
ಹ್ಞೂ.
ಕೆಂಗೇರಿದಾಗ
ನೀನು
ಕೆಂಗೇರಿದಾಗ ಹಾಕ್ಬಿಡ್ತಾರ ಹಂಗ.
ಹೋಗು. ಒಂದು ಪೀಸ್ ತಿಂದ್ರೆ ಇದು ಈ ಥರ ತಿನ್ನು, ಬೀಜ ಇರಲ್ಲ ಅದರಲ್ಲಿ.
ಈಕಿ ತಿನ್ನೋದಿಲ್ಲ, ಇಟ್ಕೊಂಡು ಕುಂತ್ಲು.
<laughs>
ಹ್ಞೂ.
ಏ, ಅಲ್ಲಿ ಏನಕ್ಕೆ ಹಾಕ್ತಿ? ತಟ್ಟೆಗೆ ಹಾಕಿ.
ಇಲ್ಲ.
ಸೈಡ್ಗೆ ಬಿಡು.
ಒಬ್ಬಾಕಿ ಬೀಜನ ತಿನ್ಲ ನೋಡಲ್ಲಿ.
ಯಾರು
ತಿನ್ನಕ್ ಬಂದಕ್ಕೆ ಬೀಜನ ತಿನ್ಲ.
ತಿಂತಾರ? ಹ್ಞೂ. ಹ್ಞೂ.
ಅದೇನಾಗುತ್ತೆ, ಬೀಜ ಹೋಗುತ್ತೆ ಅದು.
ಗಿಡ ಬೆಳ್ಕೊಡುತ್ತ.
ಗಿಡ ಯಾಕೆ ಬೀಳ್ಕೊತದೆ?
ಅವೇನೆಲ್ಲ ತೆಗೆದಿಟ್ಟನ.
ಕುಡಿ ಕುಡಿಯ.
ಏಯ್.
ಊರಿಗೆ ಹೋಗ.
ಕೆಲ್ಸಕ್ಕೆ ಬರ್ತಾಳಲ್ಲ ಆಕಿ ಕುಡಾಕ. ಅಲ್ಲಿ ಹುಡ್ರದಾವಂತ ನಮ್ಮ
ಅವಾಗ ನನ್ನ ಬಳಿ.
ಆಗಲ್ಲವು ಹತ್ತಕ್ಕೋ.
ಏ, ದೊಡ್ಡಪ್ಪನದು ಇದು.
ಡ್ರೆಸ್ ಕೊಟ್ಟಿದ್ನಲ್ಲ, ಆ ಹುಡ್ರಿಗೆ ಕೊಡ್ತಾ ತೊಗೊಂಡೋಗಿ.
ಸಾಕು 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 ಸಾಕು.
ಹೋಗ್ತೀನಿ. ಓಕೆ, ಸುಮ್ಮನೆ ಸುಮ್ಮನೆ.
ಏನಾಗುತ್ತೆ? ತಲೆನೋವ? ಅಲ್ಲಿ ನೋಡಿ ಹೆಂಗೆ ಮಾಡಕತ್ತ. ಯಕ್ಷಿ ಎಲ್ಲದನ?
ಬಿತ್ಕೊಂಡು ಉಪವಾಸ.
ಫ್ರೆಂಡ್ಸ್ ನೋಡ್ರಿ, ಬಜ್ಜಿ ಇಲ್ಲಿ ಇಷ್ಟು ರೆಡಿ ಆಗ್ಯಾವು. ಇಷ್ಟು ತೊಗೊಂಡು ಹೋಗ್ಯಾರ, ಅಲ್ಲಿ ತಿನ್ನಾಕತ್ತಾರ. ಮತ್ತು ಇಷ್ಟು ಹಾಕಿನಿ ಈಗ. ಸಾಯಂಕಾಲ ಹೋಗಿ ಅಲ್ಲಿ ಟೈಮ್ ಭಾಳ ಆತು, 7:30 ಮೇಲೆ ಆತು ಟೈಮು. ಅಷ್ಟು ತಿಂದ್ರೆ ಅವನು
ನಾ ತಿಂದೆ.
ನವ್ಯಾಗ
ನಾ ತಿನ್ನಲಿಲ್ಲ.
ಶಿವ ಆಂಟಿ ತಿನ್ಲನ?
ಹ್ಞೂ.
ಎಷ್ಟು ತಿನ್ಲು? ಹೊಟ್ಟೆ ಹಸ್ತೈತೆ ಅಂದ್ಲು, ಮಾಡಿದ್ರೆ ತಿನ್ಲ ಸಾಕಾತನ ಆಕಿಗೆ. ಅಮ್ಮ ಮೆಣ್ಸಿನ್ಕಾಯಿ ಎಲ್ಲ ತೆಗ್ದಿದ್ದಕ್ಕೆ ಹಾಕು.
ಹ್ಞೂ. ಹ್ಞೂ, ಹಾಕ್ತೀನಿ ತಡಿ.
ಚಾಕನೇ ಇಟ್ಟಿನಿ ನೋಡ್ರಿ.
ತಿಂದು ಆಮೇಲೆ ಅಡುಗೆ ಮಾಡೋದು.
ನಿಮ್ಮ ಮನೆಗೆ ಹೊಡಿತೀನಿ, ಬಾಯ್. ಯಕ್ಷಿ ಹೊಡಿತೀನಿ, ನಿಮ್ಮ ಮನೆಗೆ ಹೊಡಿತೀನಿ. ಹೊಡಿಲ್ಲ ಯಕ್ಷಿ, ಹೊಡಿಲ್ಲ ಅಣ್ಣಂಗೆ ಹೊಡಿಲಿ, ಹೊಡಿಲ್ಲ ಯಕ್ಷಿ ಅಣ್ಣಂಗೆ ಹೊಡಿಲಿ, ಹೊಡಿ.
ಬಾಯ್ ಬಾಯ್.
ಹಾಂ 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 ಹಾಂ.
ಮಾಮ. ಅಪ್ಪ ಅಪ್ಪ ಅಪ್ಪ.
ಎತ್ತು ಎತ್ತು, ನಾನು ಹೊಡಿತೀನಿ, ನೀನು ಅಳು, ಓಕೆನಾ? ಹಾಂ ಹಾಂ ಅಳು. ಹಾಂ ಅಣ್ಣಂಗೆ ಹೊಡಿಲಿ. ಹಾಂ ಯಕ್ಷಿ ಹೊಡಿಲಿ ಅಣ್ಣಂಗ.
ಬಾಯ್ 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 ಬಾಯ್.
ಟಿವಿ ಮ್ಯೂಟ್ ಮಾಡು. ಟಿವಿಗೆ ಬಾಯ್ ಹೇಳ್ತೀಯನ?
ಯಕ್ಷಿ ಬಾಯ್, ಟಾಟಾ ಬಾಯ್.
ಉಮ್ಮ ಉಮ್ಮ ಕೊಟ್ಬಿಡು, ಉಮ್ಮ ಕೊಟ್ಬಿಡು.
ಹ್ಞೂ ತೋ.
ಅಮ್ಮ
ಅವ್ರಿಗೆ ಬಾಯ್, ಟಿವಿಗೆ ಬಾಯ್ ಮಾಡ್ತಾನ.
ಟಿವಿಗೆ ಏನ್ ಮಾಡ್ತೀಯ?
ಬಾಯ್ ಯಕ್ಷಿ, ಟಾಟಾ.
ಎತ್ತು ಎತ್ತು
ಹ್ಞೂ ಹೌದಾ?
ಎತ್ತರ್ವಾ.
ಅಯ್ಯೋ, ಚಾಕ್ಲೇಟ್ ಕೊಟ್ಬಿಡಪ್ಪ ನಮ್ಮಿ.
ಓ, ಅದನ್ನ ಮರೆಯಂಗಿಲ್ಲ ನೋಡ.
ಆ ಫ್ರಿಜ್ನ ಏ ಅದು ನಂದು, ನೀ ನಂದು.
ನೋಡಪ್ಪ. ಬಾ.
ಅವಂದ ಐತನ?
ಇಲ್ಲ ಇಲ್ಲ ಇಲ್ಲ, ನವ್ಯಂದು ಒಂದು, ಇವನು ಇಲ್ಲಿ.
ಹ್ಞೂ, ಬಾಯ್.
ಬಾ.
ಜಾಸ್ತಿ ತಿನ್ಬೇಡ.
ಅಯ್ಯೋ ಅಯ್ಯೋ.
ಅಯ್ಯೋ, ಬಾಯ್ ನವ್ಯ ಅಂತ.
ನನಗೆ ಮಾಡಲಿಲ್ಲ ನೋಡು ಹೋಮ್ವರ್ಕ್ ಬರ್ಸಿದ್ದಕ್ಕಿಗೆ.
ಏಯ್, ನಾ ನಮಿತ ಹಾಕಿಗ್ ಮಾಡು. ನೋಡ್ ಬಲ್ಲ ಇಲ್ಲ, ಬಾಯ್ ಇಲ್ಲ. ಇನ್ನು ಹೊಚ್ಕೋ ತಲೆಗೆ, ಚಳಿ ಐತಿ. ಇರು, ನಾ ಹಾಕ್ತೀನಿ.
ದೆವ್ವ ಬಂತು ದೆವ್ವ.
ಅಪ್ಪ, ಚಳಿ ಹೆಂಗೈತಿ ಗೊತ್ತಾ?
ಇದು ನಂದು.
ಹೊರಗೆ ಕೊಡ್ತಾಳ ಕೊಡ್ತಾಳ ಕೊಡ್ತಾಳ.
ಆಯ್ತು.
ಇರು, ತಲೆಗೆ ಕಟ್ತೀನಿ.
ಗಂಟಾಕ್ ಮಹಿಂದ.
ಹ್ಞೂ.
ಹೋಗೋಗ ಕಳಿಸೋರ್ಗೆ ಚಳಿ ಮಾ, ಹಂಗ ಕಳ್ಸ ಚಾಕ್ಲೇಟ್ ಕೊಟ್ಟಿ.
ಹ್ಞೂ, ಕಲಿ ಮುಚ್ಕೋ. ಹ್ಞೂ.
ಮಾ ಅವ್ರಿಗೆ ಟೈಮ್ ಆಗತ್ತಾ?
ಅದನ್ನ ಏನು ಹಾಕ್ಕೊಂಡು. ಫ್ರೆಂಡ್ಸ್ ನೋಡ್ರಿ, ನಮ್ಮ ತಂಗಿಗೆ ಹುಷಾರಿದ್ದಿದ್ದಿಲ್ಲ. ಹಾಗಾಗಿ ನಮ್ಮ ಮನೆಯವರು ಹೈದ್ರಾಬಾದ್ಗೆ ಹೋಗಿದ್ರಲ್ಲ, ಒಂದಿನ ನೈಟ್ ಹೋದರು, ಮತ್ತು ಒಂದು ಡೇ ಫುಲ್ಲು ಅಲ್ಲೇ ಇದ್ದರು. ಮತ್ತು ನೈಟ್ ಅಲ್ಲೇ ಹತ್ತಿದ್ರು, ಬೆಳಗ್ಗೆ ಅಂದರೆ ಇಲ್ಲಿಗೆ ಬಂದುಬಿಟ್ರು. 2 ದಿನದಾಗ ಹೋಗಿ ಬಂದುಬಿಟ್ರು. ನಮ್ಮ ತಂಗಿಗೆ ಹುಷಾರಿರಲಿಲ್ಲ, ಆಕಿಗೂ ಹುಷಾರಿಲ್ಲ. ಹಾಗಾಗಿ ನಾವು 3 ಜನ ಇದ್ವಿ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದುಬಿಡ್ರಿ ಅಂತಂದು ನೈಟ್ ಹೋಗಿದ್ರು. ಮತ್ತು ಬೆಳಿಗ್ಗೆ ಎದ್ದು ಬಂದರು. ಆಕೆಗೆ ಹುಷಾರಿದ್ದಿದ್ದಿಲ್ಲಲ್ಲ, ಯತರಂಗ ಟಿಫಿನ್ ಬಾಕ್ಸ್ ಕಟ್ಟಿ ಕಳ್ಸೋಕೆ ಹೊರಗೆ ಹೋಟೆಲ್ನಾಗ ತರಿಸಿ ಕೊಟ್ಟು ಕಳಿಸ್ತಿದ್ರು. ಬಟ್ ನಾನೇ ಇಲ್ಲೇ ಮಾಡಿರ್ತೀನಿ, ಬಂದುಬಿಡ್ರಿ, ಇವತ್ತೊಂದಿನ ಇಲ್ಲೇ ನಾಷ್ಟ ಊಟ ಮಾಡ್ಕೊಂಡು ಹೋಗುವಂತ್ರಿ ಅಂತಂದು ಹೇಳಿದ್ದೆ. ಹಾಗಾಗಿ ನಮ್ಮ ಮನೆಗೆ ಬಂದಿದ್ದರು, ಬೆಳಿಗ್ಗೆನೇ ಬಂದಿದ್ದರು. ಬೆಳಗ್ಗೆಯಿಂದ ವೀಡಿಯೋನ ಮಾಡಿದ್ದಿಲ್ಲ ನಾನು. ಮಕ್ಕಳೇ ರಾತ್ರಿ ಅಡುಗೆ ಮಾಡಿದೆ ನೋಡ್ಬೋದು. ಅವರೇ ಬೇಳೆ ಸಾಂಬಾರು, ಅವರೇ ಬೇಳೆ ಮತ್ತು ಒಂದೆರಡು ಆಲೂಗಡ್ಡೆ ಹೆಚ್ಚಿಬಿಟ್ಟು ಹಾಕಿ ಮಾಡಿದ್ದೆ. ಚೆನ್ನಾಗಾಗಿತ್ತು, ಸ್ವಲ್ಪ ಖಾರ ಆಗಿತ್ತು, ಬಟ್ ಮರುದಿನ ಚೆನ್ನಾಗಿ ರುಚಿ ಬಂದಿತ್ತು. ಇನ್ನು ಫಸ್ಟ್ ಟೈಮ್ ನಾವು ಅವರೆಬೇಳೆ ಸಾಂಬಾರು ಮಾಡಿದ್ದು ಈ ವರ್ಷ. ಫಸ್ಟ್ ಟೈಮ್ ಅಂದರೆ ಈ ವರ್ಷದಲ್ಲಿ. ಮುಂಚೆ ಎಲ್ಲ ಮಾಡ್ತಿದ್ದೆ, ಬಟ್ ಈ ಸಲ ಯಾಕೋ ಮಾಡೇ ಇಲ್ಲ, ತೊಗೊಂಬಂದೇ ಇಲ್ಲ, ಮಾಡೇ ಇಲ್ಲ. ನಮ್ಮ ತಂಗಿ ಮನೆಗೆ ಇದ್ವಂತ ಅವರೆಬೇಳೆ ಬಿಡಿಸಿದ್ವ ಮಾರಕ್ಕೆ ಇಟ್ಟಿರ್ತಾರೆ ನೋಡಿರಿ, ಅವ್ನು ತೊಗೊಂಬಂದಿದ್ಲಕ್ಕಿ ಮನೆಗೆ ಇಟ್ಟಿದ್ರಂತ. ಹಾಗಾಗಿ ನಾ ಇಲ್ಲೇ ಬಂದಿದ್ರಲ್ಲ ತೊಗೊಂಬಂದಿದ್ರು. ಹಂಗಾಗಿ ಅದ್ರ ಜೊತೆಗೆ ರೊಟ್ಟಿ ಮಾಡಿದ್ರಾತಂಥೇಳಿ ಇಬ್ಬರು ಸೇರಿ ರೊಟ್ಟಿ ಮಾಡಾಕತ್ತಿದ್ವಿ. ಆಕೆ ನಮ್ಮ ತಂಗಿ ಮಾಡಾಕತ್ತಿದ್ಲು, ಒಂದು ರೊಟ್ಟಿ ಮಾಡಿದ್ಲು, ಎರಡನೇದು ಮಾಡಾಕತ್ತಿದ್ಲು, ನಾನು ಮಾಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಆಮೇಲೆ ನಾನೇ ಮಾಡಿದೆ ರೊಟ್ಟಿನ. ಯಾಕಂದ್ರೆ ಆಕಿ ಮಗನಿಗೆ ಊಟ ಮಾಡಿಸ್ಬೇಕಾಗಿತ್ತು ಚಿಕ್ಕವನಿಗೆ, ಹಾಗಾಗಿ ಒಂದು ರೊಟ್ಟಿ ಎರಡು ರೊಟ್ಟಿ ಮಾಡಿಬಿಟ್ಟು ಹೋದ್ಲು. ಆಮೇಲೆ ನಾನೇ ಮಾಡಿದೆ, ಬೇಯಿಸಿದ್ಲು. ಆಮೇಲೆ ಬಂದು ಅವನಿಗೆ ಊಟ ಮಾಡಿಸಿದಾದ್ಮೇಲೆ ಏನೋ ಒಂಥರ ನಮಗೂ ಬೇಜಾರು ಕಳೀತು ಅವ್ರು ಬಂದು ಹೋದ್ಮೇಲೆ. ಆಕಿಗೇನು ರೆಸ್ಟ್ ಆದಂಗೆ ಆತು, ನಮ್ಮ ಮನೆಗೆ ಬಂದು ರೆಸ್ಟ್ ಆಯಿತು ಮತ್ತು ಆರಾಮನೂ ಆದ್ಲು, ಹಾಗಾಗಿ ಬಂದಿದ್ದರು.
ಮಾಡು.
ಇಷ್ಟೊತ್ತು ಸುಮ್ಮನೆ.
ಹ್ಞೂ.
ಆಕಿದ್ ಮತ್ತೆ ಹೋಗಿ ಜೂಮ್ ಮಾಡಿ.
ಫ್ರೆಂಡ್ಸ್ ನೋಡ್ರಿ, ರೊಟ್ಟಿ ಸಾರು ಊಟ ಮಾಡಾಕತ್ತೀವಿ. ಸ್ವಲ್ಪ ಖಾರ ಆಗೈತಲ್ಲ,
ಲೈಟು.
ಕಾಳು ಮೆಣಸು, ಹಸಿಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಸಾಂಬಾರು ಪುಡಿ ಎಲ್ಲ ಹಾಕ್ಬಿಟ್ಟೀನಿ. ಚೂರು ಖಾರ ಆಗೈತಿ. ಇದ ಫಸ್ಟ್ ಟೈಮ್ ನಾವು ಈ ವರ್ಷ ಅವರೇ ಬೇಳೆ ಸಾಂಬಾರು ಮಾಡಿದ್ದು. ಉಣ್ಣಾಕತ್ತೀವಿ. ರೊಟ್ಟಿ, ಸಾಂಬಾರು, ಅನ್ನ ಚೆನ್ನಾಗಾಗೈತಿ, ಸ್ವಲ್ಪ ಖಾರ ಆಗೈತಿ. ನಮ್ಮನ್ನ ಎತ್ತರಂಗ ಚಿಕನ್ ಸಾಂಬಾರು ಅಂತೇಳಿ ಮೋಸ ಮಾಡಿ ತಿನ್ನಿಸ್ಬಿಟ್ವಿ. ಹೌದಿಲ್ಲ? ಆತು ಏನು ಸಾರ ನೋಡ್ರಿ, ಇನ್ನು ಚಿಕನ್ ಸಾರ್ನಾಗ ಅದನ್ನ.
ಕೊಡ್ಸು.
ನಾವೇನ ತಿಂದು ರೊಟ್ಟಿ ನೋಡ್ರಿ ಅಲ್ಲಿ
ಓ.
ಬಾ. ಓಮ ಯಾಕೆ? ಹಾಂ, ಬಂಗಾರ. ಬಾ ಬಾ.
ಹೋಗುಣ್ಣ, ಅನ್ನ ಉಣ್ಣೋಗು.
ಅಲ್ಲ ಇಲ್ಲ.
ರೊಟ್ಟಿ ನಾವು.